ವಿರಾಟ್ ಮತ್ತು ಮಾಯಾ ಬೆಲೆ ಕಟ್ಟಲಾಗದ ದ್ವೇಷ ಭಾಗ ಒಂದು. ಈ ಕತೆ ಏನಾದರೂ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬಾರ್ದು. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಆಗಿ. ನಾನು ನಿನ್ನನ್ನು ಖರೀದಿ ಮಾಡ್ತಾ ಇದ್ದೀನಿ. ಇಂದಿನಿಂದ ಒಂದು ತಿಂಗಳವರೆಗೆ ನೀನು ನನಗಷ್ಟೇ ಮೀಸಲು. ಇಡೀ ಒಂದು ತಿಂಗಳು ಪೂರ್ತಿ ನೀನು ನನ್ನ ಹಾಸಿಗೆಯನ್ನು ಬೆಚ್ಚಗಾಗಿಸ್ಬೇಕು ಅಷ್ಟೇ ಅಲ್ಲ, ನನಗೆ ಸರಿಯಾಗಿ ಮನರಂಜನೆ ನೀಡಬೇಕು. ಈ ಸಮಯದಲ್ಲಿ ಬೇರೆ ಯಾವುದಾದ್ರೂ ಗಂಡಸಿನ ಕಡೆ ಕಣ್ಣೆತ್ತಿ ನೋಡುವ ಧೈರ್ಯವನ್ನು ಮಾಡಬೇಡ. ವಿರಾಟ್ ಸಿಂಘಾನಿಯಾ ಮಾಯಾಳ ಕಿವಿಯ ಹತ್ತಿರ ಬಂದು ತನ್ನ ಆಕರ್ಷಕ ಆದರೆ ಗಂಭೀರ ಧ್ವನಿಯಲ್ಲಿ ಮಾತಾಡಿದಾಗ ಮಾಯಾಳ ಬೆನ್ನು ಮೂಳೆಯಲ್ಲಿ, ಮನಸ್ಸಲ್ಲಿ ಒಂದು ರೀತಿಯ ನಡುಕ ಹುಟ್ಟುತ್ತೆ. ಅವಳ ಇಡೀ ಶರೀರ ಒಂದು ಕ್ಷಣ ಸ್ತಬ್ಧವಾಯಿತು. ಅವಳ ಗಂಟಲೆಲ್ಲ ಒಣಗೋಕೆ ಶುರುವಾಯಿತು. ಕೆಲವು ಸಮಯದ ಹಿಂದೆ ಒಂದು ವಿಶಾಲವಾದ ಐಷಾರಾಮಿ ಅತ್ಯದ್ಭುತ ಅರಮನೆ ಅಂತಾನೆ ಹೇಳ್ಬೋದು, ಒಂದು ಕೋಣೆ. ಅಲ್ಲಿನ ದೊಡ್ಡ ಸೋಫಾದ ಮೇಲೆ ಒಬ್ಬ ವ್ಯಕ್ತಿ ಗತ್ತಿನಿಂದ ಕುಳಿತಿದ್ದ. ಅವನ ಮುಂದೆ ಸುಂದರ ಹುಡುಗಿಯರ ಸಾಲೇ ನಿಂತಿತ್ತು. ಪ್ರತಿಯೊಬ್ಬ ಹುಡುಗಿಯು ಒಬ್ಬರಿಗಿಂತ ಒಬ್ಬರು, ಒಬ್ಬಳಿಗಿಂತ ಒಬ್ಬಳು ರೂಪಸಿಯೇ. ಅವರ ಮುಖದಲ್ಲಿ ಅತ್ಯಂತ ಆಕರ್ಷಕ ನಗು ಇತ್ತು. ಅವರೆಲ್ಲರನ್ನ ಆ ವಿಶೇಷ ವ್ಯಕ್ತಿಯ ಮುಂದೆ ಪ್ರದರ್ಶನಕ್ಕೆ ನಿಲ್ಲಿಸಲಾಗಿತ್ತಂತೆ. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಇಡೀ ನಗರವೇ ಬೆಚ್ಚಿ ಬೀಳುವಂತಹ ದೊಡ್ಡ ಉದ್ಯಮಿ ವಿರಾಟ್ ಸಿಂಘಾನಿಯಾ. ಇಪ್ಪತ್ತೆಂಟು ವರ್ಷದ ಈ ಯುವಕನಿಗೆ ನಗರದಲ್ಲಿ ಅತೀವ ಸ್ಥಾನಮಾನವಿತ್ತು. ಅವನ ಕಟ್ಟುಮಸ್ತಾದ ದೇಹ ಮತ್ತು ತೀಕ್ಷ್ಣವಾದ ನೋಟ ಯಾವುದೇ ಹುಡುಗಿಯನ್ನ ತನ್ನತ್ತ ಸೆಳೆಯುವಂತಿತ್ತು. ಆದರೆ ವಿರಾಟ್ಗೆ ಪ್ರೀತಿ ಎಂಬ ಪದದ ಮೇಲೆ ಕಿಂಚಿತ್ತೂ ನಂಬಿಕೆ ಇರಲಿಲ್ಲ. ಅವನ ಪಾಲಿಗೆ ಪ್ರತಿಯೊಂದು ಸಂಬಂಧವೂ ಕೇವಲ ತನ್ನ ಸ್ವಾರ್ಥಕ್ಕಾಗಿ ಮಾತ್ರ. ಭಾವನೆಗಳು ಮನುಷ್ಯನನ್ನ ಅಸಹಾಯಕನನ್ನಾಗಿ ಮಾಡುತ್ತವೆ ಎಂಬುದು ಅವನ ಸಿದ್ಧಾಂತವಾಗಿತ್ತು. ಅದಕ್ಕಾಗಿಯೇ ಅವನಿಗೆ ಭಾವನೆಗಳ ಮೇಲೆ ಕಿಂಚಿತ್ತೂ ಗೌರವ ಇರಲಿಲ್ಲ. ಅವನಿಗೆ ಬೆಲೆ ಇದ್ದದ್ದು ಕೇವಲ ಸಂಪತ್ತು, ಖ್ಯಾತಿ ಮತ್ತು ತನ್ನ ಅಹಂಕಾರಕ್ಕೆ ಮಾತ್ರ. ವಿರಾಟ್ನ ತಣ್ಣನೆಯ ಕಣ್ಣುಗಳು ಹುಡುಗಿಯರನ್ನ ದೂರದಿಂದಲೇ ಅಳೆತಿದ್ವು. ಅವನ ಪಕ್ಕದಲ್ಲೇ ಕುಳಿತಿದ್ದ ಹೊಸ ವ್ಯಾಪಾರ ಪಾಲುದಾರ ಮೆಲ್ಲಗೆ ಹೇಳ್ತಾನೆ, ಮಿಸ್ಟರ್ ವಿರಾಟ್, ಇವರು ನಮ್ಮ ಕ್ಲಬ್ನ ಅತ್ಯಂತ ಸುಂದರ ನೃತ್ಯಗಾರ್ತಿಯರು. ಇವತ್ತು ರಾತ್ರಿ ನಿಮ್ಮ ಮನರಂಜನೆಗೋಸ್ಕರ ಇವರಲ್ಲಿ ಯಾರನ್ನ ಬೇಕಾದರೂ ಆರಿಸ್ಕೊಳ್ಳಿ. ಇಂದು ನಮ್ಮ ಹೊಸ ವ್ಯವಹಾರದ ಒಪ್ಪಂದಕ್ಕಾಗಿ ನನ್ನ ಕಡೆಯಿಂದ ನಿಮಗೆ ನೀಡುತ್ತಿರುವಂಥ ಒಂದು ಪುಟ್ಟ ಉಡುಗೊರೆ ಅಷ್ಟೆ. ಆ ವ್ಯಕ್ತಿಯ ತುಟಿಗಳಲ್ಲಿ ನಾಚಿಕೆ ಇಲ್ಲದ ಸಿನಿಕತನದ ನಗು ಇತ್ತು.
ವಿರಾಟ್ ತನ್ನ ಕೈಯಲ್ಲಿದ್ದ ವೈನ್ ಗ್ಲಾಸನ್ನು ಆಡಿಸುತ್ತಾ ಆ ಹುಡುಗಿಯರತ್ತ ನೋಡ್ತಾ ಬರ್ತಾ ಇದ್ದಾನೆ. ಪ್ರತಿಯೊಬ್ಬ ಹುಡುಗಿಯೂ ಕೂಡ ವಿರಾಟ್ ಸಿಂಘಾನಿಯಾ ನನ್ನನ್ನು ಆರಿಸ್ಕೊಳ್ಳಿ, ನನ್ನನ್ನು ಆರಿಸ್ಕೊಳ್ಳಿ ಎಂಬ ಆತಂಕ ಉತ್ಸಾಹದಲ್ಲಿದ್ದರು. ಎಲ್ಲರೂ ಅವನ ಗಮನ ಸೆಳೆಯಲು ಆಕರ್ಷಕವಾಗಿ ನಗುತ್ತಾ ತಮ್ಮ ಸೌಂದರ್ಯವನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಆದರೆ ವಿರಾಟ್ ಮುಖದಲ್ಲಿ ಯಾವುದೇ ಬದಲಾವಣೆ ಇರಲಿಲ್ಲ. ಅವನಿಗೆ ಇವರಲ್ಲಿ ಯಾರೂ ಕೂಡ ವಿಶೇಷ ಅಂತಾನೂ ಅನ್ನಿಸ್ಲಿಲ್ಲ. ವೈನ್ ಗ್ಲಾಸ್ನಿಂದ ಒಂದು ಗುಟುಕನ್ನ ತೆಗೆದುಕೊಂಡು ಒರಟಾಗಿ ಹೇಳ್ದ, ಅಸಂಬದ್ಧ, ಇದೆಲ್ಲವೂ ಸವಕಲು ಮಾತು. ನನಗೇನಾದರೂ ಹೊಸದನ್ನು ತೋರಿಸಿ. ಇಂತಹ ಹಳೆಯ ಮತ್ತು ಬಳಸಿದ ವಸ್ತುಗಳ ಮೇಲೆ ನನಗೆ ಕಿಂಚಿತ್ತೂ ಆಸಕ್ತಿ ಇಲ್ಲ. ವಿರಾಟ್ನ ಈ ಅಸಭ್ಯ ಮಾತಿಗೆ ಅಲ್ಲಿ ನಿಂತಿದ್ದ ಹುಡುಗಿಯರ ಮುಖವೆಲ್ಲ ಒಂದು ರೀತಿ ಬಾಡಿ ಹೋಗುತ್ತೆ. ಪ್ರತಿಯೊಬ್ಬರೂ ಕೂಡ ಬೇಸರಗೊಂಡ್ರು. ವಿರಾಟ್ ಸಿಂಘಾನಿಯಾ ನಿಜಕ್ಕೂ ಒಬ್ಬ ಕಲ್ಲು ಹೃದಯದ ಮನುಷ್ಯ ಎಂಬುದು ಅವರಿಗೆ ಅರಿವಾಗುತ್ತೆ. ಅವನಿಗೆ ಯಾವುದೂ ಅಷ್ಟು ಸುಲಭವಾಗಿ ಇಷ್ಟವಾಗ್ತಾನೆ ಇರಲಿಲ್ಲ. ಅವನ ಟೇಸ್ಟ್ ಏನು, ಅವನ ಆಯ್ಕೆಗಳು ಯಾವಾಗಲೂ ಕೂಡ ಅಪರೂಪವಾಗೇ ಇದ್ವು. ವಿರಾಟ್ನ ಮಾತನ್ನ ಕೇಳಿದ್ದ ಪಕ್ಕದಲ್ಲಿದ್ದ ವ್ಯಕ್ತಿ ತಕ್ಷಣ ಎಚ್ಚೆತ್ಕೊಂಡ. ವಿರಾಟ್, ನೀವೇಕೆ ಚಿಂತೆ ಮಾಡ್ತೀರಿ? ನಮ್ಮ ಕ್ಲಬ್ನ ಅತ್ಯಂತ ತಾಜಾ ಮತ್ತು ಫ್ರೆಶ್ ಅಂದರೆ ಇಲ್ಲಿಯವರೆಗೆ ಯಾರೂ ಮುಟ್ಟದ ಸಂಪೂರ್ಣ ಮುಟ್ಟದ ವಸ್ತುಗಳನ್ನು ನಿಮ್ಮ ಮುಂದೆ ಖಂಡಿತ ತರ್ತೇನೆ ಅಂತ ಹೇಳ್ತಾನೆ. ನಂತರ ಅಲ್ಲಿರುವಂತಹ ಹಳೆಯ ಹುಡುಗಿಯರನ್ನು ಅಲ್ಲಿಂದ ಕಳುಹಿಸ್ಕೊಡ್ತಾನೆ. ತನ್ನ ಗಾರ್ಡ್ಗೆ ಆಜ್ಞೆ ಮಾಡಿದ್ದ, ಕ್ಲಬ್ಗೆ ಹೊಸದಾಗಿ ಬಂದಿರುವ ಎಲ್ಲ ಹುಡುಗಿಯರನ್ನ ಐದು ನಿಮಿಷದಲ್ಲಿ ಇಲ್ಲಿಗೆ ಕರೆತಂದು ನಿಲ್ಲಿಸಬೇಕು ಅಂತ. ಒಂದು ಕೋಣೆಯಲ್ಲಿ ಹೊಸ ಹುಡುಗಿಯರು ಸಿದ್ಧರಾಗ್ತಿದ್ರು. ಗಾರ್ಡ್ ಒಳಬಂದು ಕೂಗಿದ್ದ, ಹೇ ಬೇಗ ಬನ್ನಿ, ಇವತ್ತು ನೀವು ಭೇಟಿಯಾಗಲಿರುವ ವ್ಯಕ್ತಿ ಈ ನಗರದ ದೊಡ್ಡ ಅಂದರೆ ಅತಿ ದೊಡ್ಡ ಪ್ರಖ್ಯಾತ ಉದ್ಯಮಿ. ಅವರ ಹೆಸರೇ ವಿರಾಟ್ ಸಿಂಘಾನಿಯಾ. ಅವರನ್ನು ನೀವು ಇಂಪ್ರೆಸ್ ಮಾಡಿಬಿಟ್ರೆ ಅಂದರೆ ನಿಮ್ಮ ಲೈಫ್ ಸೆಟ್ಲ್ ಆದಂತೆಯೇ. ಆದರೆ ನೆನಪಿಡಿ, ಅವರನ್ನು ಒಲಿಸಿಕೊಳ್ಳೋದು ಅಷ್ಟು ಸುಲಭದ ಮಾತು ಖಂಡಿತವಾಗಿಯೂ ಅಲ್ಲ. ವಿರಾಟ್ ಸಿಂಘಾನಿಯಾ ಎಂಬ ಹೆಸರು ಕೇಳಿದ ತಕ್ಷಣ ಎಲ್ಲರ ಕಣ್ಣುಗಳು ಮಿಂಚುತ್ತವೆ. ಆದರೆ ಒಂದು ಮೂಲೆಯಲ್ಲಿ ನಿಂತಿದ್ದ ಹುಡುಗಿಯ ಕಣ್ಣುಗಳು ಮಾತ್ರ ಆಶ್ಚರ್ಯದಿಂದ ಅಗಲವಾದವು. ಅವಳೇ ಮಾಯಾ. ಅವಳು ವಿರಾಟ್ನ ಹೆಸರನ್ನ ಇಲ್ಲಿ ಕೇಳ್ತೀನಿ ಅಂತ ಕನಸು ಮನಸ್ಸಿನಲ್ಲೂ ಊಹೆ ಕೂಡ ಮಾಡ್ಕೊಂಡಿರಲಿಲ್ಲ, ಅಂದ್ಕೊಂಡಿರಲಿಲ್ಲ. ಸ್ವಲ್ಪ ಸಮಯದ ನಂತರ ಹೊಸ ಹುಡುಗಿಯರು ವಿರಾಟ್ ಕುಳಿತಿದ್ದಂತಹ ಕೋಣೆಗೆ ಬರ್ತಾರೆ. ವಿರಾಟ್ನ ಕಣ್ಣುಗಳು ಆ ಗುಂಪನ್ನು ನೋಡಿದ ತಕ್ಷಣ ಅವನ ನೋಟ ಒಂದು ನಿರ್ದಿಷ್ಟವಾದ ಹುಡುಗಿಯ ಮೇಲೆ ಹೋಗಿ ಸ್ಥಿರವಾಗುತ್ತೆ.
ಕೆಂಪು ಗೌನ್ ಧರಿಸಿದ್ದ ಆ ಹುಡುಗಿ ಮಾಯಾ ದೇಶಮುಖ್ ಅಂತ. ಅವಳ ಮುಖದಲ್ಲಿ ಯಾವುದೇ ಭಾವನೆ ಇರಲಿಲ್ಲ, ಒಂದು ರೀತಿಯ ಸಂಕೋಚ ಇತ್ತು. ಅವಳಲ್ಲಿ ಈತನನ್ನ ಸೆಳೆದುಕೊಳ್ಬೇಕು ಅನ್ನೋ ಆತರ ಇರಲಿಲ್ಲ. ತನ್ನ ಪಾಡಿಗೆ ತಾನು ಶಾಂತವಾಗಿ ನಿಂತಿದ್ದಾಳೆ. ಅವಳು ಅವನತ್ತ ಕಣ್ಣೆತ್ತಿಯೂ ಕೂಡ ನೋಡ್ತಾ ಇಲ್ಲ. ವಿರಾಟ್ ಸಿಂಘಾನಿಯಾಗೆ ಆಶ್ಚರ್ಯವಾಯಿತು. ಇಲ್ಲಿರುವ ಎಲ್ಲರೂ ಅವನ ಮೇಲೆ ಬೀಳ್ತಾ ಇದ್ದಾರೆ, ಇವಳು ಮಾತ್ರ ಅವನ ಕಡೆಗೆ ತಿರುಗಿಯೂ ನೋಡ್ತಾ ಇಲ್ಲ. ಒಂದು ಅಸಡ್ಡೆಯಲ್ಲೋ ಅವನ ಅಹಂಕಾರಕ್ಕೆ ಸವಾಲು ಹಾಕುತ್ತಿದ್ದಾಳೆ. ವಿರಾಟ್ ತಕ್ಷಣ ಎದ್ದು ಹೋಗಿ ಮಾಯಾಳ ಕೈ ಹಿಡಿದು ಆ ಗುಂಪಿನಿಂದ ಹೊರಗೆಳೆದು ತರ್ತಾನೆ. ತನ್ನ ಇನ್ನೊಂದು ಕೈಯಿಂದ ಅವಳ ಸೊಂಟವನ್ನ ಬಿಗಿಯಾಗಿ ಅಪ್ಕೊಳ್ತಾನೆ. ಮಾಯಾ ಅವನ ಎದೆಗೆ ಅಂಟಿಕೊಂಡಿದ್ರೂ ಅವನ ಕಣ್ಣನ್ನ ನೋಡುವಂತಹ ಧೈರ್ಯವನ್ನ ಮಾಡ್ತಾ ಇರಲಿಲ್ಲ. ವಿರಾಟ್ ತನ್ನ ತುಟಿಗಳ ಮೇಲೆ ಒಂದು ಪೈಶಾಚಿಕ ಅಂದರೆ ರಾಕ್ಷಸ ನಗುವಿನೊಂದಿಗೆ ಘೋಷಿಸ್ತಾನೆ, ನನಗೆ ಈಕೆ ಬೇಕು ಅಂತ. ಇದನ್ನ ಕೇಳಿ ಅಲ್ಲಿದ್ದ ವ್ಯಕ್ತಿ ಖುಷಿ ಪಟ್ಟರೆ ಉಳಿದ ಹುಡುಗಿಯರಿಗೆ ಅಸೂಯೆಯಾಗುತ್ತೆ. ಆ ಶ್ರೀಮಂತ ಉದ್ಯಮಿ ಅಷ್ಟು ಮಾದಕ ಹುಡುಗಿಯರನ್ನೆಲ್ಲ ಬಿಟ್ಟು ಈ ಸಾಮಾನ್ಯ ಹುಡುಗಿಯನ್ನ ಯಾಕೆ ಆರಿಸ್ಕೊಂಡ ಎಂದು ಅವರಿಗೆ ಯಾರಿಗೂ ಕೂಡ ಅರ್ಥನೇ ಆಗಲಿಲ್ಲ. ಆಗ್ಲೇ ಹೇಳ್ದಾಗೆ ಅವನ ಟೇಸ್ಟ್ ಆಗಿರ್ಬೋದು, ಅವನ ಕಣ್ಣು ಹಾಕುವಂಥ ವಸ್ತು ಆಗಿರ್ಬೋದು, ತುಂಬ ಡಿಫ್ರೆಂಟ್ ಆಗಿರಬೇಕು. ವಿರಾಟ್ ಮಾಯಾಳನ್ನ ತುಂಬ ಹತ್ತಿರದಿಂದ ದಿಟ್ಟಿಸಿ ನೋಡ್ತಾ ಇದ್ದಾನೆ. ಮದುವೆಯಾದ ಒಂದು ವರ್ಷದಲ್ಲಿ ಅವಳನ್ನು ಇಷ್ಟು ಹತ್ತಿರದಿಂದ ನೋಡಿದ್ದು ಇದೇ ಮೊದಲು. ಮದುವೆಯ ಮರುದಿನವೇ ಅವಳನ್ನ ಮನೆಯಿಂದ ಹೊರಹಾಕಿದ್ದ ವಿರಾಟ್. ಅವಳಿಗೆ ತನ್ನ ಮನೆಗೆ ಬರುವ ಹಕ್ಕನ್ನ ನೀಡಿರಲಿಲ್ಲ. ವಿರಾಟ್ ಮತ್ತು ಮಾಯಾಳ ಕುಟುಂಬಕ್ಕೆ ಮಾತ್ರ ತಿಳಿದಿದ್ದ ಈ ರಹಸ್ಯ ಮದುವೆಯಲ್ಲಿ ವಿರಾಟ್ ಅವಳನ್ನ ದ್ವೇಷಿಸ್ತಿದ್ದಾನೆ ಹೊರತು ಬೇರೆ ಏನೂ ಅಲ್ಲ. ಮದುವೆಯ ನಂತರ ಮಾಯಾ ತನ್ನ ತಂದೆಯ ಮನೆಯಲ್ಲೇ ಇದ್ಲು. ಇತ್ತೀಚೆಗಷ್ಟೇ ವಿರಾಟ್ ಅವಳಿಗೆ ವಿಚ್ಛೇದನದ ಪೇಪರ್ಗಳನ್ನು ಕಳುಹಿಸಿಕೊಟ್ಟಿದ್ದ. ಅವರ ಸಂಬಂಧ ಹೇಗೆ ಶುರುವಾಯಿತೋ ಹಾಗೆ ತಕ್ಷಣ ಚಿಟಿಕೆ ಹೊಡೆಯುವುದರಲ್ಲಿಯೇ ಮುಗಿದು ಹೋಗಿತ್ತು. ವಿರಾಟ್ ಎಲ್ಲರಿಗೂ ಕೂಡ ಕೋಣೆಯಿಂದ ಹೊರಗೆ ಹೋಗಬೇಕು, ಗೆಟ್ ಔಟ್ ಅಂತ ಸನ್ನೆ ಮಾಡಿದ್ದ. ಈಗ ಅವನ ಮುಂದೆ ಮಾಯಾ ಮಾತ್ರ ಇದ್ಲು. ಅವಳು ಇನ್ನೂ ತಲೆ ತಗ್ಗಿಸಿಯೇ ನಿಂತಿದ್ಲು. ಈಗ ಪ್ರತಿಯೊಬ್ಬರಿಗೂ ಗೊತ್ತಾಗಿರುತ್ತೆ ಅವಳು ಯಾಕೆ ಆತನನ್ನು ನೋಡುವಂತಹ ಧೈರ್ಯ ಮಾಡಿರಲಿಲ್ಲ ಅಂತ. ಯಾಕಂದರೆ ಆಕೆ ಆತನ ಕೈ ಹಿಡಿದ ಪತ್ನಿ. ಬಾಕಿ ಎಲ್ಲರೂ ಹೋದ ತಕ್ಷಣ ವಿರಾಟ್ ಮುಖ ಗಂಭೀರವಾಯಿತು. ಅವಳ ಸೊಂಟವನ್ನು ನೋವಾಗುವಂತೆ ಹಿಂಡುತ್ತಾ ಅಸಹ್ಯದಿಂದ ಕೇಳಿದ್ದ, ಹಾಗಾದರೆ ಈ ನೀಚ ಕೆಲಸವನ್ನ ಯಾವಾಗ ಶುರು ಮಾಡಿದೆ? ಆ ಮಾತುಗಳು ಮಾಯಾಳ ಹೃದಯವನ್ನ ಸೀಳ್ತಾ ಇದ್ವು.
ಈ ಮದುವೆ ಅವರಿಬ್ಬರ ಇಚ್ಛೆಗೆ ವಿರುದ್ಧವಾಗಿ ನಡೆದಿದ್ರೂ ಕೂಡ ಮಾಯಾ ವಿರಾಟ್ನನ್ನ ಪ್ರೀತಿಸ್ತಾ ಇದ್ಲು. ಮದುವೆಯಾದಾಗ ಅವಳು ಅವನ ಪ್ರೀತಿ ಸಿಗಬಹುದೇನೋ ಎಂಬ ಆಸೆಯನ್ನ ಕೂಡ ಪಟ್ಟಿದ್ಲು. ಆದರೆ ವಿರಾಟ್ ಅವಳಿಗೆ ಕೊಟ್ಟದ್ದು ಕೇವಲ ಅಪಮಾನ, ಅವಮಾನ ಮತ್ತು ದ್ವೇಷ ಮಾತ್ರ. ವಿಚ್ಛೇದನದ ಪೇಪರ್ಗಳ ಜೊತೆ ವಿರಾಟ್ ಹಣ ಕಳಿಸಿದ್ರೂ ಕೂಡ ಮಾಯಾ ಅದನ್ನು ತಿರಸ್ಕರಿಸಿ ಪೇಪರ್ಗೆ ಸಹಿ ಹಾಕಿದ್ಲು. ಆದರೆ ಇಂದು ಅವರಿಬ್ಬರು ಇಂತಹ ಸ್ಥಿತಿಯಲ್ಲಿ ಭೇಟಿಯಾಗ್ತಾರೆ ಎಂದು ಅವಳು ಖಂಡಿತ ಊಹೆ ಮಾಡಿರಲಿಲ್ಲ. ಮಾಯಾ ಧೈರ್ಯವನ್ನ ತಂದುಕೊಂಡು ಅವನ ಕಣ್ಣನ್ನ ನೇರವಾಗಿ ನೋಡಿ ತಣ್ಣಗೆ ಹೇಳಿದ್ಲು, ನನಗೆ ಬಡತನದಲ್ಲಿ ಬದುಕೋಕೆ ಇಷ್ಟ ಇಲ್ಲ. ನನ್ನ ಹವ್ಯಾಸಗಳು ದೊಡ್ಡವು, ಅವಕ್ಕೆಲ್ಲ ದುಡ್ಡು ಬೇಕು. ನನ್ನ ಗಂಡ ನನ್ನನ್ನು ಬಿಟ್ಟು ಹೋದ ಮೇಲೆ ನನ್ನ ಹವ್ಯಾಸಗಳನ್ನು ಪೂರೈಸಿಕೊಳ್ಳಲು ನನಗೆ ಒಂದು ದಾರಿ ಬೇಕಿತ್ತಲ್ಲವೇ? ಅದಕ್ಕೆ ಇಲ್ಲಿಗೆ ಬಂದೆ. ನನಗೆ ದುಡ್ಡು ಬೇಕು, ತುಂಬ ಅಂದರೆ ತುಂಬ ದುಡ್ಡು ಬೇಕು. ಇದನ್ನು ಕೇಳಿ ವಿರಾಟ್ ಹಲ್ಲು ಕಡಿದು ಹೇಳಿದ್ದ, ಓಹೋ, ಆದರೆ ನನ್ನ ಮಾಜಿ ಹೆಂಡತಿ ಹಣಕ್ಕಾಗಿ ಮೈ ಮಾರ್ಕೊಳ್ಳೋಕೆ ಈ ಮಾರುಕಟ್ಟೆಗೆ ಬಂದಿದ್ದಾಳಾ? ಅಬ್ಬಬ್ಬ, ವಿಚ್ಛೇದನ ಕೊಟ್ಟಿದ್ದು ತುಂಬ ಒಳ್ಳೆಯದೇ ಆಯಿತು. ನಿನ್ನಂತಹ ಹುಡುಗಿಯರು ಹೆಂಡತಿಯರಾಗಿರಲು ಲಾಯಕ ಖಂಡಿತ ಅಲ್ಲ. ಕೇವಲ ದೇಹದ ಹಸಿವು ನೀಗಿಸಿಕೊಳ್ಳಲು ಮಾತ್ರ ಯೋಗ್ಯ. ಅವನ ಮಾತಿನಲ್ಲಿ ಕಿಚ್ಚಿತ್ತು. ವಿರಾಟ್ಗೆ ಯಾಕೋ ಗೊತ್ತಿಲ್ಲ, ಅವಳ ಮಾತು ಕೇಳಿ ವಿಪರೀತ ಸಿಟ್ಟು ಬರ್ತಾ ಇತ್ತು. ಮಾಯಾ ತನ್ನ ನೋವನ್ನ ನಗುವಿನ ಹಿಂದೆ ಅಡಗಿಸಿಟ್ಟಿದ್ಲು. ವಿರಾಟ್ ಎಸೆದ ಚೆಕ್ಕನ್ನ ನಾಚಿಕೆ ಇಲ್ಲದೆ ಎತ್ಕೊಂಡ್ಲು. ಅದರ ಮೇಲಿದ್ದ ಮೊತ್ತವನ್ನು ನೋಡಿ ಅವಳ ತುಟಿಗಳಲ್ಲಿ ಸಣ್ಣ ನಗು ಕೂಡ ಮೂಡುತ್ತೆ. Thank you, thank you, ಧನ್ಯವಾದಗಳು ಸರ್. ಮೊತ್ತ ನೋಡಿದರೆ ನಿಮಗೆ ನನ್ನ ಸರ್ವಿಸ್ ತುಂಬ ಇಷ್ಟವಾಗಿದೆ ಅನಿಸುತ್ತೆ, ದಯವಿಟ್ಟು ಮತ್ತೆ ಬನ್ನಿ ಅಂತಾನೂ ಹೇಳ್ತಾಳೆ. ವಿರಾಟ್ ಆಕ್ರೋಶದಿಂದ ಅವಳ ಕೂದಲನ್ನು ಹಿಡಿದು ಹತ್ತಿರಕ್ಕೆ ಎಳೆದುಕೊಂಡ. ಮತ್ತೆ ಬರೋ ಪ್ರಶ್ನೆಯೇ ಇಲ್ಲ. ನಾನು ಯಾವತ್ತೂ ಒಬ್ಬಳ ಜೊತೆ ಎರಡನೇ ಬಾರಿ ಹಾಸಿಗೆಯನ್ನು ಹಂಚ್ಕೊಂಡೇ ಇಲ್ಲ, ಹಂಚ್ಕೊಳ್ಳಲ್ಲ. ಇದು ವಿರಾಟ್ ಸಂಗನಿಯನ ರೂಲ್ಸ್. ಇನ್ಮೇಲೆ ಯಾವತ್ತೂ ನನ್ನ ಕಣ್ಮುಂದೆ ಬರಬೇಡ, ನಿನ್ನ ಮೇಲೆ ನನಗೆ ಅಸಹ್ಯವಾಗ್ತಾ ಇದೆ ಎಂದು ಗರ್ಜಿಸಿದ್ದ. ಛೇ, ಆದರೆ ಇವತ್ತಿನ ನಂತರ ನಿಮ್ಮ ಜೊತೆ ನನಗೆ ಇನ್ನೊಂದು ಚಾನ್ಸ್ ಸಿಗಲ್ವಾ? ಪರವಾಗಿಲ್ಲ ಬಿಡಿ, ಈ ಸಿಟಿಯಲ್ಲಿ ಶ್ರೀಮಂತರಿಗೇನು ಕೊರತೆ ಇಲ್ಲ. ಅಂದ ಹಾಗೆ ಇಂದು ರಾತ್ರಿ ನನಗೆ ಬೇರೊಬ್ಬ ಉದ್ಯಮಿ ಜೊತೆ ಅಪಾಯಿಂಟ್ಮೆಂಟ್ ಕೂಡ ಇದೆ. ಅದಕ್ಕಾಗಿ ನಾನು ಸಿದ್ಧವಾಗಬೇಕು, ಮಾದಕ ಬಟ್ಟೆಗಳನ್ನು ತಗೋಬೇಕು. ಮಿಸ್ಟರ್ ವಿರಾಟ್, ನಿಮ್ಮನ್ನು ಭೇಟಿಯಾಗಿದ್ದು ನನಗೆ ಬಹಳ ಖುಷಿಯಾಯಿತು. Thank you ಅಂತ ಮತ್ತೊಮ್ಮೆ ಮಗದೊಮ್ಮೆ ಆತನಿಗೆ ಧನ್ಯವಾದಗಳನ್ನು ಹೇಳ್ತಾನೆ ಇರ್ತಾಳೆ.
ವಿರಾಟ್ನ ರಕ್ತ ಮಾತ್ರ ಕೊತ ಕೊತ ಅಂತ ಕುದಿಯತೊಡಗಿತ್ತು. ತನ್ನ ಹೆಂಡತಿ ಇನ್ನೊಬ್ಬನ ಜೊತೆ ಅಪಾಯಿಂಟ್ಮೆಂಟ್ ಇದೆ, ಅಬ್ಬಾ ಕೇಳೋಕೆ ತುಂಬ ಕೆಟ್ಟದಾಗಿದೆ. ಅವನು ಅವಳನ್ನು ಬಲವಂತವಾಗಿ ಹಾಸಿಗೆ ಮೇಲೆ ಎಸೆದು ತನ್ನ ಅಂಗಿಯನ್ನು ಕಿತ್ತಿಸ್ದ. ಇಬ್ಬರ ನಡುವೆ ದ್ವೇಷದ ಕಿಡಿ ಹತ್ಕೊಳ್ತು. ವಿರಾಟ್ ತನ್ನೆಲ್ಲ ಆಕ್ರೋಶವನ್ನು ಹೊರಹಾಕುವಂತೆ ಮಾಯಾಳನ್ನು ಅತ್ಯಂತ ಆವೇಶದಿಂದ ಚುಂಬಿಸ್ತಾನೆ. ಆದರೆ ಮಾಯಾ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಇಲ್ಲ. ಅವಳು ಕೇವಲ ಒಂದು ಯಂತ್ರದಂತೆ ತನ್ನ ಕೆಲಸವನ್ನು ಮುಂದುವರಿಸ್ತಾಳೆ. ವಿರಾಟ್ ಅವಳೊಂದಿಗೆ ವರ್ತಿಸುವ ರೀತಿಗೆ ಮನುಷ್ಯತ್ವವೇ ಇರಲಿಲ್ಲ. ಅಷ್ಟೊಂದು ಒರಟಾಗಿ ಅವಳನ್ನು ನಡೆಸ್ಕೊಳ್ತಾನೆ. ಮಾಯಾಳ ಮುಖದಲ್ಲಿ ಮಾತ್ರ ಆ ಸುಳ್ಳು ನಗು ಹಾಗೆಯೇ ಇತ್ತು. ಅವಳು ಅನುಭವಿಸ್ತಿದ್ದ ನೋವು ಬೆಟ್ಟದಷ್ಟಿತ್ತು. ಆದರೂ ಆ ನೋವಿನ ಒಂದು ಎಳೆಯೂ ಕೂಡ ಮುಖದ ಮೇಲೆ ಕಾಣಿಸಿಕೊಳ್ಳದ ರೀತಿಯಲ್ಲಿ ಅವಳು ಜಾಗ್ರತೆಯನ್ನು ವಹಿಸ್ತಾ ಇದ್ಲು. ಮಾಯಾ ತನ್ನ ಕಾಲೇಜು ದಿನಗಳಲ್ಲಿ ಅತ್ಯುತ್ತಮ ಕ್ರೀಡಾಪಟಾಗಿದ್ಲು. ತುಂಬ ಆ್ಯಕ್ಟಿವ್ ಆಗಿದ್ಲು, ಫಿಟ್ ಆಗಿದ್ಲು, ತುಂಬ ಸೈಕ್ಲಿಂಗ್, ವ್ಯಾಯಾಮ ಅಂತ ಓಡಾಡ್ತಿದ್ದವಳು. ಈ ದೈಹಿಕ ಶ್ರಮದಿಂದಾಗಿ ಅವಳ ಕನ್ಯಾಪೊರೆ ಅನ್ನೋದು ಮೊದಲೇ ಹರಿದು ಹೋಗಿರುತ್ತೆ. ಇದನ್ನೇ ಈ ಲೋಕ ಕನ್ಯತ್ವ ಅಂತ ಪರಿಗಣಿಸುತ್ತೆ. ಅದು ಮೊದಲೇ ಹರಿದಿದ್ದರಿಂದ ಆ ರಾತ್ರಿ ರಕ್ತಸ್ರಾವ ಏನೂ ಆಗಲೇ ಇಲ್ಲ. ಆದರೆ ವಿರಾಟ್ಗೆ ಇದನ್ನು ನೋಡಿ ಏನೋ ಒಂಥರ ವಿಚಿತ್ರ ಅಂತ ಅನಿಸುತ್ತೆ. ಬಹುಶಃ ಏನೋ ತಪ್ಪಾಗಿದೆ ಎಂಬ ಸಂಶಯ ಅವನನ್ನು ಕಾಡತೊಡಗುತ್ತೆ. ಗೊತ್ತಿರುವ ಹಾಗೆ ಈಕೆ ಮೊದಲೇ ಯಾರ ಜೊತೆನೋ ಏನೋ ಸಮಥಿಂಗ್ ಸಮಥಿಂಗ್ ಅನ್ನೋ ಥರ ಆತನಿಗೂ ಅನುಮಾನ ಬರುತ್ತೆ. ವಿರಾಟ್ ಅವಳನ್ನು ಗೊಂದಲ ಮತ್ತು ಆಶ್ಚರ್ಯದಿಂದ ನೋಡುತ್ತಾ ಕೇಳಿದ, ನಿನ್ನ ಈ ತೀವ್ರತೆಯನ್ನು ನೋಡಿದರೆ ನೀನು ಇದನ್ನೆಲ್ಲ ಹಿಂದೆಂದೂ ಮಾಡದೆ ಇರೋ ಥರ ನನಗೇನೂ ಕಾಣಿಸ್ತಾ ಇಲ್ಲ. ಬಹುಶಃ ತುಂಬ ಅಂದರೆ ತುಂಬ ಅಭ್ಯಾಸ ಆಗಿರೋ ಥರ ಇದೆ. ಏನಿದರ ಅರ್ಥ? ಅವನ ಮಾತಿಗೆ ಮಾಯಾ ಕಿಂಚಿತ್ತೂ ಕದಲಾಡಲಿಲ್ಲ. ಅವಳ ಮುಖದಲ್ಲಿ ಯಾವುದೇ ಚೇಂಜಸ್ ಆಗಲಿಲ್ಲ. ವಿರಾಟ್ನ ಮುಖದ ಮೇಲೆ ಪ್ರೀತಿಯಿಂದ ಬೆರಳುಗಳನ್ನು ಆಡಿಸುತ್ತಾ ಹೇಳ್ತಾಳೆ, ನೋಡಿ ಸರ್, ನಿಮ್ಮಂತಹ ಗ್ರಾಹಕರಿಗೆ ಅತ್ಯುತ್ತಮವಾದ ಸೇವೆ ನೀಡೋಕೆ ನಾವು ನಮ್ಮ ದೇಹವನ್ನು ಚೆನ್ನಾಗಿ ಫಿಟ್ಟಾಗಿ ಕಾಪಾಡ್ಕೊಳ್ಬೇಕು. ಅದಕ್ಕಾಗಿ ನಾನು ಸ್ಪೆಷಲ್ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀನಿ. ಇನ್ನೂ ಬಿಗಿಯಾಗಿ ಇರೋ ವಿಚಾರಕ್ಕೆ ಬಂದರೆ ನಾನು ಇದನ್ನೆಲ್ಲ ಮೊದಲ ಬಾರಿಗೆ ನಿಮ್ಮ ಜೊತೆ ಮಾಡ್ತಿದ್ದೀನಿ ಅಂತ ಅಂದುಕೊಳ್ಳೋ ಮೊದಲ ವ್ಯಕ್ತಿ ನೀವೇನಲ್ಲ. ಇಲ್ಲಿಗೆ ಬರೋ ಪ್ರತಿಯೊಬ್ಬ ಕಸ್ಟಮರ್ಗೂ ಆರಂಭದಲ್ಲಿ ಇದೇ ತಪ್ಪು ಕಲ್ಪನೆ ಇರುತ್ತೆ. ಆದರೆ ಕೊನೆಗೆ ಎಲ್ಲರೂ ಕೂಡ ಆನಂದಿಸ್ತಾರೆ. ಇದನ್ನು ಕೇಳಿ ವಿರಾಟ್ನ ಕೋಪ ಮತ್ತಷ್ಟು ಮಗದಷ್ಟು ಕೆರಳಿತ್ತು. ಸೀರಿಯಸ್ ಆಗಿ ಹೇಳ್ತಿದ್ದೀನಿ ಮಾಯಾ, ನೀನು ತುಂಬ ಅಂದರೆ ತುಂಬ ಕೆಟ್ಟ ಹುಡುಗಿ. ನಿನ್ನಂತಹ ಹೆಂಗಸು ಮಾತ್ರ ತನ್ನ ದೇಹವನ್ನು ಇಷ್ಟೊಂದು ನಾಚಿಕೆ, ಮಾನ, ಮರ್ಯಾದೆ ಇಲ್ಲದೆ ಪ್ರದರ್ಶಿಸಲು ಸಾಧ್ಯ ಎಂದು ಜೋರಾಗಿ ಕಿರುಚ್ತಾನೆ.
ಮಾಯಾ ಇದನ್ನ ಕೇಳಿ ಜೋರಾಗಿ ನಗೋಕೆ ಶುರು ಮಾಡ್ತಾಳೆ. ಅವಳ ಆ ನಗು ವಿರಾಟ್ಗೆ ಇನ್ನೂ ಅಸಹ್ಯ ಅಂದರೆ ಅತಿಯಾದ ಅಸಹ್ಯವನ್ನು ಹುಟ್ಟಿಸ್ತಾ ಇತ್ತು. ಇಷ್ಟು ಮುಗ್ಧವಾಗಿ ಕಾಣುವ ಹುಡುಗಿ ಇಷ್ಟೊಂದು ನಾಚಿಕೆ ಇಲ್ದವಳ? ಅವಳ ಈ ಮುಗ್ಧತೆ ಯಾರನ್ನಾದರೂ ದಾರಿ ತಪ್ಪಿಸಬಹುದು ಎಂದು ವಿರಾಟ್ಗೆ ಆಶ್ಚರ್ಯ ಕೂಡ ಆಗುತ್ತೆ. ಆ ಮುಗ್ಧ ಮುಖದ ಹಿಂದಿನ ಆ ಕರಾಳ ಸತ್ಯ ಅವನನ್ನು ಬೆಚ್ಚಿ ಬೀಳಿಸ್ತಾ ಇತ್ತು. ಈ ಬಾರಿ ವಿರಾಟ್ ಕಿಂಚಿತ್ತೂ ಕರುಣೆಯನ್ನು ತೋರಿಸೋಕೆ ಹೋಗಲಿಲ್ಲ. ಪ್ರಾಣಿಗಿಂತ ಕಡೆಯಾಗಿ ಕ್ರೂರ ಮೃಗದ ರೀತಿ ಎರಗ್ತಾನೆ. ಇನ್ನು ಹೆಚ್ಚಿನ ಬಲದಿಂದ ಅವಳನ್ನು ಬಳಸ್ಕೊಂಡ. ಮಾಯಾ ಅಕ್ಷರಶಃ ನರಕ ಅನುಭವಿಸ್ತಾ ಇದ್ಲು. ಅವಳ ಕಣ್ಣಿನ ಮೂಲೆಯಿಂದ ಕಣ್ಣೀರು ಮಾತ್ರ ಜಿನುಗ್ತಾ ಇತ್ತು. ಅದನ್ನು ತಡೆಯೋಕೆ ಅವಳಿಂದ ಆಗಲೇ ಇಲ್ಲ. ಆದರೆ ವಿರಾಟ್ ನೋಡಬಾರದು ಎಂದು ತಕ್ಷಣ ಅದನ್ನು ಒರೆಸ್ಕೊಂಡ್ಲು. ವಿರಾಟ್ ಹಾಸಿಗೆಯಲ್ಲಿ ಅತ್ಯಂತ ಕ್ರೂರವಾಗಿ ವರ್ತಿಸ್ತಿದ್ರು. ಮಾಯಾ ನಾಚಿಕೆ ಇಲ್ಲದೆ ಅವನನ್ನು ತೃಪ್ತಿಪಡಿಸ್ತಾ ಇದ್ಲು. ಅವಳ ಈ ಸ್ಥಿತಿ ನೋಡಿ ವಿರಾಟ್ ಆಘಾತಕ್ಕೊಳಗಾದ. ತಾನು ಇವಳನ್ನು ಎಂತಹ ಮುಗ್ಧೆ ಎಂದು ಭಾವಿಸಿದ್ದೆ. ನಾನು ಜೀವನದಲ್ಲಿ ಮೊದಲ ಬಾರಿಗೆ ಈಕೆಯನ್ನ ತುಂಬ ತಪ್ಪಾಗಿ ಅರ್ಥೈಸಿದ್ದೆ. ಆದರೆ ಇವಳು ನಿಜವಾಗಿಯೂ ಕೇವಲ ಹಣಕ್ಕಾಗಿ, ಮೋಜಿಗಾಗಿ ಬದುಕುವವಳು ಎಂದು ಮನವರಿಕೆಯನ್ನ ಮಾಡಿಕೊಂಡ. ಇಡೀ ರಾತ್ರಿ ಹೀಗೇ ಕಳೆಯಿತು. ಬೆಳಗ್ಗೆ ಹೊತ್ತಿಗೆ ಇಬ್ಬರು ಕೂಡ ಬಹಳ ಬಹಳ ದಣಿದು ಬಿಟ್ಟಿದ್ರು. ವಿರಾಟ್ ಮೊದಲು ಸ್ನಾನ ಮುಗಿಸ್ ಬಂದ ನಂತರ ಮಾಯಾ ಬಾತ್ರೂಮ್ ಒಳಗೆ ಹೋಗಿ ಬಾಗಿಲನ್ನು ಹಾಕ್ಕೊಂಡ್ಲು. ಹೊರಗಿನ ಜಗತ್ತಿಗೆ ನಗು ತೋರಿಸ್ತಿದ್ದಂತಹ ಮಾಯಾ ಒಳಗೆ ಹೋದ ತಕ್ಷಣ ಜೋರಾಗಿ ಮನಸ್ಸು ಬಿಚ್ಚಿ ಅತ್ತುಬಿಟ್ಲು. ಅವಳು ಇಷ್ಟು ಹೊತ್ತು ತಲೆ ಹಿಡಿದಿದ್ದ ಆ ಸಂಕಟ ಕಣ್ಣೀರಿನ ರೂಪದಲ್ಲಿ ಧಾರೆ ಧಾರೆಯಾಗಿ ಹರಿದು ಹೋಯಿತು. ಶವರ್ ನೀರು ಅವಳ ದೇಹದ ಮೇಲೆ ಬೀಳ್ತಿದ್ರೆ ಅವಳು ಬಾಯಿ ಮುಚ್ಚಿಕೊಂಡು ಮೌನವಾಗಿ ಅಳ್ತಾ ಇದ್ಲು. ಅವಳ ದೇಹದ ಮೇಲೆ ಅಲ್ಲಲ್ಲಿ ಕೆಂಪು ಮತ್ತು ನೀಲಿ ಗುರುತುಗಳಿದ್ವು. ವಿರಾಟ್ ಅವಳನ್ನು ಎಷ್ಟು ಕಟುವಾಗಿ ನಡೆಸ್ಕೊಂಡಿದ್ದ ಅಂತ ಅನ್ನೋದಕ್ಕೆ ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ. ಆ ದೊಡ್ಡ ದೊಡ್ಡ ಪರಚಿರುವ ಕಚ್ಚಿರುವ ಗಾಯಗಳೇ ಸಾಕ್ಷಿಯಾಗಿದ್ವು. ಆದರೆ ಶರೀರಕ್ಕಿಂತಲೂ ಅವಳ ಆತ್ಮಕ್ಕಾದ ಗಾಯ ಇದೆಯಲ್ಲ, ಅದು ಬಹಳ ದೊಡ್ಡದಾಗಿತ್ತು. ಸ್ವಲ್ಪ ಸಮಯದ ನಂತರ ತನ್ನ ಅಳುವನ್ನು ತಡೆದುಕೊಂಡು ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಅಲ್ಲಿಂದ ಹೊರಬಂದ್ಲು. ವಿರಾಟ್ ಹೊರಡಲು ಸಿದ್ಧನಾಗಿದ್ದ. ಅವನು ತನ್ನ ಕೋಟ್ನಿಂದ ಒಂದು ಚೆಕ್ಕನ್ನು ತೆಗೆದು ಮಾಯಾಳ ಕಡೆಗೆ ಎಸೆದ. ಇಗೋ, ನಿನ್ನ ರಾತ್ರಿಯ ಸೇವೆಯ ಬೆಲೆ ಇದು. ಮಾಯಾ ತನ್ನ ಒಳಗಿನ ನೋವನ್ನು ಬಚ್ಚಿಟ್ಟು ಆ ಚೆಕ್ಕನ್ನು ಎತ್ಕೊಂಡು ಅದರ ಮೇಲಿದ್ದ ಮೊತ್ತವನ್ನು ನೋಡಿ ಮುಗುಳ್ನಕ್ಳು. ಧನ್ಯವಾದಗಳು ಸರ್, ನಿಮ್ಮ ಅಕೌಂಟ್ ನೋಡಿದರೆ ನಿಮಗೆ ನನ್ನ ಸೇವೆ ತುಂಬ ತುಂಬ ಇಷ್ಟವಾಗ್ತಾ ಇದೆ ಅನಿಸುತ್ತೆ. ದಯವಿಟ್ಟು ದಯವಿಟ್ಟು ಮತ್ತೆ ಮತ್ತೆ ಬನ್ನಿ ಬನ್ನಿ ಅಂತ ಅಂಗಿಸ್ತಾಳೆ. ವಿರಾಟ್ ಅವಳ ಕೂದಲನ್ನು ಮುಷ್ಟಿಯಲ್ಲಿ ಹಿಡಿದು ತನ್ನ ಹತ್ತಿರಕ್ಕೆ ಎಳೆದುಕೊಳ್ತಾನೆ. ಹಲ್ಲು ಕಡಿಯುತ್ತಾ ಹೇಳಿದ್ದ, ಆ ಪ್ರಶ್ನೆಯೇ ಮತ್ತೆ ಉದ್ಭವಿಸಲ್ಲ ಮಾಯಾ.
ನಾನು ಯಾವತ್ತೂ ಒಬ್ಬಳ ಜೊತೆ ಮತ್ತೆ ಮತ್ತೆ ಮಲಗೋದಿಲ್ಲ. ಎಷ್ಟು ಸಲ ಹೇಳಬೇಕು, ಇದು ವಿರಾಟ್ ಸಿಂಘಾನಿಯನ್ ರೂಲ್ಸ್. ದಯವಿಟ್ಟು ನನ್ನ ಮುಂದೆ ಬರಬೇಡ, ತುಂಬ ಅಸಹ್ಯವಾಗತ್ತೆ. ಅವಳು ಮತ್ತೆ ಮತ್ತೆ ನಿನ್ನ ಜೊತೆ ಇರಲೇಬೇಕು ಅಂತ ಪದೇ ಪದೇ ಆತನ ಮುಂದೆ ಹೇಳ್ತಾನೆ ಇದ್ಲು. ಅಯ್ಯೋ, ತುಂಬ ಕೆಟ್ಟದಾಯ್ತಲ್ಲ ಸರ್, ನಿಮ್ಮ ಜೊತೆ ಇನ್ನೊಂದು ಸಲ ಇರಬೇಕು ಅಂತ ಅನಿಸುತ್ತೆ, ಆ ಚಾನ್ಸ್ ಕಳ್ಕೊಂಬಿಟ್ನಲ್ಲ ಅಂತ ವ್ಯಂಗ್ಯವಾಗಿ ಉತ್ತರಿಸ್ತಾಳೆ. ಪರವಾಗಿಲ್ಲ ಬಿಡಿ ಸರ್, ನಾನು ಆಗಲೇ ಹೇಳಿದಾಗೆ ಮತ್ತೊಮ್ಮೆ ಉದ್ಯಮಿ ಸಿಗ್ತಾನೆ. ನಗರದಲ್ಲಿ ಇಂತಹ ಹವ್ಯಾಸ ಇರೋರಿಗೆ ಏನೂ ಕೊರತೆ ಇಲ್ಲ. ಅಂದ ಹಾಗೆ ಇವತ್ತು ರಾತ್ರಿ ನನಗೆ ಬೇರೊಬ್ಬರ ಜೊತೆ ಅಪಾಯಿಂಟ್ಮೆಂಟ್ ಇದೆ ಹೇಳಿದ್ನಲ್ಲ, ಅದಕ್ಕಾಗಿ ಸ್ವಲ್ಪ ಉಡುಪುಗಳನ್ನೆಲ್ಲ ಖರೀದಿಸಬೇಕು, ಸಲೂನ್ಗೆ ಹೋಗಬೇಕು, ಸ್ವಲ್ಪ ಫ್ರೆಶ್ ಅಪ್ ಆಗಬೇಕು. ಬಾಡಿ ಅಂತೂ ತುಂಬ ಟೈರ್ಡ್ ಆಗಿದೆ ಸರ್, ಸ್ವಲ್ಪ ಮಸಾಜ್ ಕೂಡ ಮಾಡಿಸ್ಕೊಳ್ಬೇಕು, ನಾನು ಮತ್ತೆ ಎನರ್ಜೆಟಿಕ್ ಆಗಬೇಕು. ನಿಮ್ಮ ಥರನೇ ಅವ್ರಿಗೂ ಕೂಡ ನಾನು ಸರ್ವಿಸ್ ಕೊಡಬೇಕಲ್ಲ, ನಾನು ತುಂಬ ಬ್ಯುಸಿ ಅಂದ್ಲು. ಇದನ್ನೆಲ್ಲ ಕೇಳಿದ ವಿರಾಟ್ನ ಮನಸ್ಸಿನಲ್ಲಿದ್ದ ಅಲ್ಪ ಸ್ವಲ್ಪ ಕರುಣೆಯು ಸತ್ತು ಹೋಯಿತು. ನಿನಗೆ ವಿಚ್ಛೇದನ ಕೊಟ್ಟಿದ್ದಕ್ಕೆ ನನಗೆ ಈಗ ಯಾವುದೇ ವಿಷಾದ ಇಲ್ಲ. ನಿನಗೆ ಎಷ್ಟು ಜನರ ಜೊತೆ ಮಲಗಿದೆಯೋ ಏನು ಕಥೆನೋ ಎಂದು ಅಸಹ್ಯದಿಂದ ಉಗುಳುತ್ತಾನೆ. ಅದಕ್ಕೆ ಮಾಯಾ ನಗುತ್ತಾ, ನಾನು ಎಷ್ಟು ಜನರ ಜೊತೆ ಆದರೂ ಮಜಾ ಮಾಡ್ತೀನಿ, ಮಾಡಿದ್ರೂ ನಿಮಗೆ ಯಾಕೆ, ನಿನಗೇನು ಸಂಬಂಧ, ನನಗಂತೂ ಒಳ್ಳೆ ಅನುಭವ ಇದೆ, ನಿನ್ನ ಹಣಕ್ಕೆ ತಕ್ಕ ಪ್ರದರ್ಶನ ಸಿಗ್ತದೆ, ಟ್ರೈ ಮಾಡಿ ನೋಡು ಅಂತ ಹೇಳಿದ್ಲು. ವಿರಾಟ್ ಅವಳನ್ನು ಬಲವಂತವಾಗಿ ಹಾಸಿಗೆ ಮೇಲೆ ತಳ್ಳಿ ತನ್ನ ಆಕ್ರೋಶವನ್ನು ಅತೀವವಾಗಿ ತೀರಿಸ್ಕೊಂಡ. ನಂತರ ಅಲ್ಲಿಂದ ಹೊರಟು ಹೋದ. ನಂತರ ಮಾಯಾ ಆಸ್ಪತ್ರೆಗೆ ಹೋಗ್ತಾಳೆ. ವೈದ್ಯರು ಅವಳಿಗೆ ಕಹಿ ಸತ್ಯವೊಂದನ್ನು ತಿಳಿಸ್ತಾರೆ. ಮಾಯಾ, ನಿನ್ನ ತಂದೆ ಕ್ಯಾನ್ಸರ್ನ ಕೊನೆಯ ಹಂತದಲ್ಲಿದ್ದಾರೆ, ಕೀಮೋಥೆರಪಿ ಶುರು ಮಾಡಬೇಕು, ಅವರು ಬದುಕುವ ಸಾಧ್ಯತೆ ತುಂಬ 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 ಕಡಿಮೆ. ಇಷ್ಟೊಂದು ಖರ್ಚು ಮಾಡಲು ನಿನಗೆ ಖಂಡಿತ ಸಾಧ್ಯನಾ? ಇದು ಬಹಳ ಅಸಾಧ್ಯ. ನಿನ್ನಂಥ ಒಬ್ಬ ಹೆಣ್ಣು ಮಗಳು ಖಂಡಿತ ಆಗಲ್ಲ ಅಷ್ಟು ಲಕ್ಷಾಂತರ ರೂಪಾಯಿ ತರೋಕೆ ಒಂದು ದಿನದಲ್ಲಿ. ಮಾಯಾ ಕಣ್ಣೀರು ಹಾಕುತ್ತಾ ಹೇಳಿದ್ಲು, ಡಾಕ್ಟರ್, ನನಗೆ ಈ ಲೋಕದಲ್ಲಿ ಅಪ್ಪ ಬಿಟ್ಟರೆ ಯಾರೂ ಇಲ್ಲ. ಚಿಕಿತ್ಸೆಯನ್ನು ದಯವಿಟ್ಟು ಶುರು ಮಾಡಿ, ಹಣವನ್ನು ನಾನು ನೋಡ್ಕೊಳ್ತೀನಿ. ವಾರ್ಡ್ಗೆ ಹೋದಾಗ ಅಲ್ಲಿ ಮಲಗಿದ್ದ ತನ್ನ ತಂದೆ ದಿನೇಶ್ ದೇಶ್ಮುಖ್ ಅವರನ್ನು ನೋಡಿ ಮಾಯಾಳಿಗೆ ಬಹಳ ಸಂಕಟವಾಗುತ್ತೆ. ದಿನೇಶ್ ತುಂಬ ಸೊರಗಿ ಹೋಗಿದ್ದರು. ಮಾಯಾಳನ್ನು ನೋಡಿದ ತಕ್ಷಣ ಅವರ ಕಣ್ಣುಗಳು ಹೊಳೆದ್ವು. ಮಾಯಾ ತನ್ನ ನೋವನ್ನು ನಗುವಿನ ಹಿಂದೆ ಅಡಗಿಸಿ ಅವರ ಕೈ ಹಿಡಿದ್ಲು. ಅಪ್ಪ, ವೈದ್ಯರು ಹೇಳಿದರು ನೀವು ಬೇಗ ಬೇಗ ಗುಣಮುಖರಾಗ್ತೀರಂತೆ, ನೀವು ದಿನಕ್ಕಿಂತ ದಿನಕ್ಕೆ ಚೇತರಿಸ್ಕೊಳ್ತಾ ಇದ್ದೀರಂತೆ, ಅದನ್ನು ನೋಡ್ತಾ ಡಾಕ್ಟ್ರಿಗೂ ನೀವು ಚೆನ್ನಾಗಾಗ್ತೀರಿ ಅಂತ ಹೇಳ್ತಾ ಇದ್ದಾರೆ, ನಾವಿಬ್ಬರು ಬೇಗ ಮನೆಗೆ ಹೋಗ್ಬಿಡೋಣಪ್ಪ ಎಂದು ಸುಳ್ಳು ಸುಳ್ಳನ್ನೇ ಹೇಳ್ತಾಳೆ. ದಿನೇಶ್ಗೆ ತನ್ನ ಮಗಳ ನಗುವಿನ ಹಿಂದಿನ ನೋವು ಬಹಳ ಚೆನ್ನಾಗಿ ಅರ್ಥವಾಗ್ತಿತ್ತು. ಮಗಳೇ, ನನ್ನ ಬಗ್ಗೆ ಚಿಂತೆ ಬೇಡ, ಇಷ್ಟೊಂದು ಹಣ ನಿನಗೆ ಎಲ್ಲಿಂದ ಬರ್ತದೆ ಹೇಳು, ಏನಾದರೂ ನೀನು ತಪ್ಪು ದಾರಿ ಹಿಡಿದಿದೀಯ ಮಗಳೇ ಅಂತ ಸ್ಟ್ರೈಟಾಗಿ ಕೇಳಿದರು.
ಮಾಯಾ ನಡುಗುವ ದನಿಯಲ್ಲಿ ಹತ್ತಿಕ್ಕಿ ಹೇಳಿದ್ಲು, ಇಲ್ಲ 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 ಅಪ್ಪ, ನಾನು ದೊಡ್ಡ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿದ್ದೀನಿ. ಅಲ್ಲಿ ಅಡ್ವಾನ್ಸ್ ಕೂಡ ಕೊಟ್ಟಿದ್ದಾರಪ್ಪ. ನಾನು ನಿಮ್ಮನ್ನು ಏನೂ ಆಗೋಕೆ ಬಿಡೋದಿಲ್ಲ. ತಂದೆಗೆ ಊಟ ಔಷಧಿ ನೀಡಿ ಮನೆಗೆ ಬಂದ ಮಾಯಾ ನೋವು ತಡೆಯಲಾರದೆ ಪೇನ್ ಕಿಲ್ಲರ್ ಮಾತ್ರೆಯನ್ನು ತಿಂದ್ಲು. ವಿರಾಟ್ ನಡೆಸ್ಕೊಂಡಿರುವಂತಹ ಕೆಟ್ಟ ರೀತಿ ಈಗ ತುಂಬ ಚೆನ್ನಾಗಿ ತೋರಿಸ್ತಾ ಇತ್ತು. ಅವಳ ಇಡೀ ದೇಹ ಛಿದ್ರ ಛಿದ್ರವಾಗಿ ಹೋಗಿತ್ತು. ನೋವಿನಿಂದ ನರಳುತ್ತಾ ಇತ್ತು ಪ್ರತಿಯೊಂದು ಕಣಕಣವು. ದಣಿದಿದ್ದ ಅವಳು ಹಾಗೆ ಮಲಗಿಬಿಟ್ಲು. ಮತ್ತೆ ರಾತ್ರಿ ಕ್ಲಬ್ಗೆ ಹೋದಾಗ ಮಾಲೀಕರು ಅವಳನ್ನು ಕರೆದು ಒಂದು ಅಡ್ರೆಸ್ಸನ್ನು ಕೊಡ್ತಾರೆ. ಆ ಅಡ್ರೆಸ್ ನೋಡಿದ ಮಾಯಾ ಸ್ತಬ್ಧಳಾಗ್ತಾಳೆ. ಸಿಂಘಾನಿಯಾ ಮ್ಯಾನ್ಷನ್. ಕ್ಲಬ್ ಮಾಲೀಕ ಉತ್ಸಾಹದಿಂದ ಹೇಳಿದ್ದ, ಮಾಯಾ, ನೀನು ಜಾಕ್ಪಾಟ್ ಹೊಡೆದಿದೀಯಾ. ವಿರಾಟ್ ಸಿಂಘಾನಿಯಾಗೆ ನಿನ್ನ ಸೇವೆ ತುಂಬ ಇಷ್ಟವಾಗಿದೆಯಂತೆ. ಅವರು ನಿನ್ನನ್ನು ಒಂದು ತಿಂಗಳು ಪೂರ್ತಿ ಬುಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನೀನು ಇನ್ನೂ ಹಣದಲ್ಲೇ ಸ್ನಾನ ಮಾಡಿಬಿಡ್ತೀಯ ಬಿಡು. ನಿನಗೂ ಕೂಡ ಲಕ್ ಕುಲಾಯಿಸಿದೆ. ಆಲ್ the very best ಅಂತ ಹೇಳ್ತಾರೆ. ಮಾಯಾ ಆಘಾತಕ್ಕೊಳಗಾದ್ಲು. ಯಾರಿಂದ ದೂರವಿರಬೇಕು ಅಂತ ಅಂದ್ಕೊಂಡಿದ್ಲೋ ವಿಧಿ ಮತ್ತೆ ಮತ್ತೆ ಅವಳನ್ನು ಪರೀಕ್ಷಿಸ್ತಿದೆ. ಅವಳನ್ನು ಅದೇ ವಿರಾಟ್ನ ಬಳಿಗೆ ಕಳಿಸ್ತಾ ಇದೆ. ಒಂದು ತಿಂಗಳು ಇದು ಅವಳ ಪಾಲಿಗೆ ನರಕವೋ ಅಥವಾ ತಂದೆಯನ್ನು ಉಳಿಸುವ ದಾರಿಯೋ ಅವಳಿಗೆ ತಿಳಿಲಿಲ್ಲ. ಇದನ್ನು ಒಪ್ಕೊಳ್ತಾಳೋ ಬಿಡ್ತಾಳೋ ನೋಡೋಣ ಮುಂದಿನ ಭಾಗದಲ್ಲಿ. ಆಕೆ ಒಪ್ಕೊಳ್ಬೇಕಾ ಬಿಡಬೇಕಾ, ನಿಮ್ಮ ಅಭಿಪ್ರಾಯವೇನು? ದಯವಿಟ್ಟು ಹಂಡ್ರೆಡ್ ಕಮೆಂಟ್ಗಳನ್ನು ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. ಹಾಗೆ ನೀವು ಭಾಗ ಎರಡು ಬೇಕಂದರೆ ಕಮೆಂಟ್ ಮಾಡಲೇಬೇಕು. ಹಂಡ್ರೆಡ್ ಕಮೆಂಟ್ ಬಂದರೆ ಮಾತ್ರ ಮುಂದಿನ ಭಾಗ ಬರುತ್ತೆ. ಈ ನನ್ನ ಪ್ರಯತ್ನಕ್ಕೆ ನಿಮಗೆ ಬೆಂಬಲ ನೀಡಬೇಕು ಅಂತ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕೋ ಮೊದಲನೇ ವಿಡಿಯೋ ನೋಟಿಫಿಕೇಷನ್ ತಕ್ಷಣ ನಿಮಗೆ ಬಂದು ತಲುಪುತ್ತೆ. ಇದರಿಂದ ನನಗೆ ಪ್ರೋತ್ಸಾಹ ಸಿಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನನಗೆ ತುಂಬ ಪ್ರೋತ್ಸಾಹವನ್ನು ಕೊಡುತ್ತೆ ಕಥೆಯನ್ನು ಬರೆಯೋಕ್ಕೆ. Thank you, ಧನ್ಯವಾದಗಳು. ಮತ್ತೆ ಕಥೆಯ ಜೊತೆ ಭೇಟಿಯಾಗೋಣ. ಪಾರ್ಟ್ ಟು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ.